ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮಹಾಶಿವರಾತ್ರಿಯ ಪ್ರಯುಕ್ತ ಒಂದು ದಿನ ಮುಂಚಿತವಾಗಿ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಚ್ಛಿಸ್ತೇನೆ. ನಾಳೆ ದಿವಸ ಅಂದರೆ ದಿನಾಂಕ 26/2/2025 ಬುಧವಾರದ ದಿನ ಮಹಾಶಿವರಾತ್ರಿಯ ಪ್ರಯುಕ್ತ ಆ ಶಿವರಾತ್ರಿಯ ಕುರಿತು ಒಂದು ವಿಶೇಷವಾದ ವಿಡಿಯೋವನ್ನು ಈ ದಿನ ನಾನು ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಮಹಾಶಿವರಾತ್ರಿ ನಮ್ಮ ದೇಶಾದ್ಯಂತ ಆಚರಿಸುವಂಥ ಒಂದು ಹಿಂದೂ ಹಬ್ಬ. ಹಿಂದೂಗಳಿಗೆ ಒಂದು ಪವಿತ್ರವಾದಂಥ ದಿನವೂ ಕೂಡ ಈ ಮಹಾಶಿವರಾತ್ರಿ. ಈ ಮಹಾಶಿವರಾತ್ರಿಯನ್ನು ವಿಶೇಷವಾಗಿ ಹೇಗೆ ಆಚರಿಸಲಾಗುತ್ತೆ ಅಂದರೆ, ನಾವು ಸಾಮಾನ್ಯವಾಗಿ ನಮ್ಮ ಹಿಂದೂ ಹಬ್ಬಗಳನ್ನೆಲ್ಲ ಹಗಲಿನ ವೇಳೆಯಲ್ಲಿ ಆಚರಣೆ ಮಾಡಿದರೆ, ಮಹಾಶಿವರಾತ್ರಿಯನ್ನು ರಾತ್ರಿಯ ವೇಳೆಯಲ್ಲಿ ಆಚರಿಸುವಂಥದ್ದು ಸನಾತನ ಕಾಲದಿಂದ ನಡೆದು ಬಂದಿರುವಂಥ ಒಂದು ಪದ್ಧತಿ. ಒಂದು ರಾತ್ರಿಯನ್ನು ಸಂಜೆ 6 ಗಂಟೆಯಿಂದ ಬೆಳಗ್ಗೆ ಮಾರನೇ ದಿನ ಬೆಳಗ್ಗೆ 6 ಗಂಟೆಯವರೆಗೆ 4 ಯಾಮಗಳನ್ನಾಗಿ ವಿಂಗಡಿಸಲಾಗುತ್ತೆ. ಬೆಳಗ್ಗೆ 6 ಗಂಟೆಗೆ ಮುಕ್ತಾಯವಾಗುವಂಥ ರೀತಿಯಲ್ಲಿ ಹಿಂದಿನ ದಿನ ಸಂಜೆ 6 ಗಂಟೆಗೆ ಒಂದು, 10 ಗಂಟೆಗೆ ಒಂದು, 2 ಗಂಟೆಗೆ ಒಂದು ಮತ್ತು ಬೆಳಕರದಾಗ 6 ಗಂಟೆಗೆ ಒಂದು, ಈ ರೀತಿ 4 ಯಾಮಗಳನ್ನಾಗಿ ವಿಂಗಡಣೆ ಮಾಡಿ ಪ್ರತಿಯೊಂದು ಯಾಮದಲ್ಲೂ ಕೂಡ ಈಶ್ವರನಿಗೆ ಪ್ರಿಯವಾದಂಥ ಅಭಿಷೇಕ, ಅಭಿಷೇಕ ಪ್ರಿಯ ಶಿವ ಅಂತ ಹೇಳಿದ್ದಾರೆ. ಶಿವನಿಗೆ ಅಭಿಷೇಕ ತುಂಬ ಪ್ರಿಯವಾದದ್ದು. ಆದ್ದರಿಂದ ಕೃಷ್ಣ ಯಜುರ್ವೇದದ ನಮಕ ಚಮಕ ಮಂತ್ರಗಳನ್ನು ಪಠಿಸ್ತಾ ಯಥೇಚ್ಛವಾಗಿ ಶಿವಲಿಂಗಕ್ಕೆ ನೀರನ್ನು ಅಭಿಷೇಕ ಮಾಡುವುದರ ಮೂಲಕ ಆನಂತರ ಶಿವಸಹಸ್ರನಾಮ, ಶಿವ ಅಷ್ಟೋತ್ತರ, ಶಿವಸ್ತುತಿಗಳು ಇತ್ಯಾದಿಗಳನ್ನು ಹೇಳ್ತಾ ಈಶ್ವರನನ್ನು ಇಡೀ ರಾತ್ರಿ ಪೂಜಿಸುವಂಥ ಒಂದು ಪದ್ಧತಿ ನಮ್ಮಲ್ಲಿ ನಡೆದು ಬಂದಿದೆ. ಇಂಥ ಮಹಾಶಿವರಾತ್ರಿ ನಮಗೆ ಪುರಾಣದ ಪ್ರಕಾರ ಸ್ಕಂದ ಪುರಾಣದಲ್ಲಿ ಇದರ ಬಗ್ಗೆ ವಿಶೇಷವಾಗಿ ಉಲ್ಲೇಖ ಇದೆ. ಶಿವ ಮತ್ತು ಪಾರ್ವತಿಯರ ವಿವಾಹ ಆದಂಥ ದಿನದ ನಿಮಿತ್ತ ಈ ಶಿವರಾತ್ರಿಯನ್ನು ಆಚರಿಸುವಂಥದ್ದಿದೆ. ಹಾಗೆಯೇ ನಮ್ಮ ಪುರಾಣಗಳಲ್ಲಿ ತಿಳಿಸಿರೋ ಪ್ರಕಾರ ಇಂತಹ ವಿಶೇಷವಾದಂಥ ಹಬ್ಬಗಳಿಗೆಲ್ಲ ಅನೇಕ ಹಿನ್ನೆಲೆಗಳಿರುತ್ತೆ. ಅನೇಕ ಮಹತ್ವಪೂರ್ಣವಾದಂಥ ಪೌರಾಣಿಕ ಹಿನ್ನೆಲೆಗಳಿಂದ ಈ ಹಬ್ಬಗಳನ್ನು ಆಚರಿಸ್ತೀವಿ ನಾವು. ಹಾಗೆ ಶಿವರಾತ್ರಿಗೂ ಕೂಡ ನಾಲ್ಕಾರು ರೀತಿಯ ಹಿನ್ನೆಲೆ ಇದೆ. ಒಂದು, ಶಿವ ಮತ್ತು ಪಾರ್ವತಿಯರ ಕಲ್ಯಾಣ ಆದಂಥ ದಿನವಾದ್ದರಿಂದ ಇಡೀ ಲೋಕಕ್ಕೆ ಕಲ್ಯಾಣವಾಗಿದೆ. ಆದ್ದರಿಂದ ಆ ಕಲ್ಯಾಣ ಮಹೋತ್ಸವದ ಅಂಗವಾಗಿ ಈ ಶಿವರಾತ್ರಿಯನ್ನು ನಡೆಸುವಂಥದ್ದು ಒಂದಾದರೆ, ಇನ್ನೊಂದು, ಶಿವನಿಗೆ ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆಯನ್ನು ಭಕ್ತನೊಬ್ಬ ಬಿಲ್ವಪತ್ರೆಯ ಮರದ ಮೇಲೆ ಕುಳಿತು ಇಡೀ ರಾತ್ರಿ ಅವನು ಆ ಪತ್ರೆಯನ್ನು ಕೆಳಗೆ ಹಾಕ್ತಾ ನಿದ್ರೆಯನ್ನು ಮಾಡದೆ ಕಾಲ ಕಳೀತಾನೆ. ಘೋರವಾದ ಅರಣ್ಯದಲ್ಲಿ ಪ್ರಾಣಿಗಳ ಭಯದಿಂದ ಬಿಲ್ಪತ್ರೆಯ ಮರವನ್ನು ಹತ್ತಿ ಬಿಲ್ವಪತ್ರೆಯನ್ನು ಬಿಡಿಸಿ ಬಿಡಿಸಿ ಕೆಳಗಡೆ ಹಾಕ್ತಾನೆ. ಅಲ್ಲಿ ಮರದ ಕೆಳಗೆ ಶಿವಲಿಂಗ ಇರುತ್ತೆ. ಆದ್ದರಿಂದ ಆ ಇಡೀ ರಾತ್ರಿ ಶಿವನಿಗೆ ಪತ್ರೆಯನ್ನು ಅರ್ಚನೆ ಮಾಡಿದ್ರಿಂದ ಕೂಡ ಇದು ಆಚರಿಸಲ್ಪಡುತ್ತೆ ಅಂತ ಒಂದು ದ್ಯೋತಕ ಇದೆ. ಇನ್ನೊಂದು ಮುಖ್ಯವಾದದ್ದು ಅಂತಂದರೆ, ಸಮುದ್ರ ಮಂಥನವನ್ನು ಮಾಡಿದಂಥ ಕಾಲದಲ್ಲಿ ದೇವರುಗಳು ಮತ್ತು ರಾಕ್ಷಸರು, ದೇವದಾನವರು ಸಮುದ್ರವನ್ನು ಮಂಥನ ಮಾಡ್ತಾರೆ, ಅಂದರೆ ಕಡಿತಾರೆ. ಮಂಥರ ಪರ್ವತಕ್ಕೆ ಸರ್ಪವನ್ನು ಹಗ್ಗವನ್ನಾಗಿ ಉಪಯೋಗಿಸಿ, ವಾಸುಕಿ ಅಂತಕ್ಕಂಥ ಸರ್ಪವನ್ನು ಹಗ್ಗವನ್ನಾಗಿ ಉಪಯೋಗಿಸಿ ಆ ಸಮುದ್ರ ಮಂಥನ ಕಾಲದಲ್ಲಿ ನಾನಾ ವಸ್ತುಗಳು ಉತ್ಪತ್ತಿಯಾಗ್ತವೆ. ಅದರಲ್ಲಿ ವಿಷ ಉತ್ಪತ್ತಿ ಆಗುತ್ತೆ, ಹಾಲಾಹಲ. ಆ ಹಾಲಾಹಲ ಎಂಥದ್ದು ಅಂದರೆ ಇಡೀ ಲೋಕವನ್ನೇ ಸರ್ವನಾಶ ಮಾಡುವಂಥ ಪ್ರಭಾವ ಇರುವ ಒಂದು ಹಾಲಾಹಲ ವಿಷ ಉತ್ಪತ್ತಿ ಆಗುತ್ತೆ. ಆಗ ಆ ವಿಷವನ್ನು ಏನು ಮಾಡಬೇಕು ಅನ್ನೋದು ಯಾರಿಗೂ ತೋಚದೆ ದೇವದಾನವರೆಲ್ಲ ತಬ್ಬಿಬ್ಬಾದಾಗ ಪರಮೇಶ್ವರ ಬಂದು ಆ ಹಾಲಾಹಲವನ್ನು ಕುಡಿದು ಅದನ್ನು ಗಂಟಲಲ್ಲೇ ನಿಲ್ಲಿಸ್ತಾನೆ. ಪಾರ್ವತಿ ಬಂದು ಗಂಟಲನ್ನು ಹಿಡಿದುಕೊಂಡಾಗ ಅದು ಹೊಟ್ಟೆ ಒಳಗೆ ಹೋಗದಂತೆ ಅದನ್ನು ತಡೆಗಟ್ಟಿದ್ರಿಂದ ನೀಲಕಂಠನಾದ ಈಶ್ವರ. ಅದರ ಒಂದು ದ್ಯೋತಕನೂ ಕೂಡ ಇದೇ ಮಾಘ ಬಹುಳ ಚತುರ್ದಶಿಯ ದಿನ. ಮಾಘ ಬಹುಳ ಚತುರ್ದಶಿ ಶಿವರಾತ್ರಿಯ ದಿನ. ತ್ರಯೋದಶಿ ಹಗಲು ಇದ್ದು ರಾತ್ರಿ ಚತುರ್ದಶಿ ಬಂದರೆ ಅದು ತುಂಬ ಪುಣ್ಯಕರವಾದದ್ದು. ಅಂಥ ಚತುರ್ದಶಿ ಈ ಘಟನೆ ನಡೆದಂಥ ದಿನ ಅಂತ ಕೂಡ ಉಲ್ಲೇಖ ಇದೆ. ಇದು ಕೂಡ ಶಿವರಾತ್ರಿಯ ವಿಶೇಷತೆಯನ್ನು ಉಳ್ಳಂಥದ್ದು. ಹೀಗೆ ಇನ್ನೂ ಅನೇಕವಿದ್ದಾವೆ. ಈ ರೀತಿಯ ಒಂದು ಹಿನ್ನೆಲೆಯಲ್ಲಿ ಮಹಾಶಿವರಾತ್ರಿಯನ್ನು ಆಚರಿಸಲಾಗುತ್ತೆ. ಇಂಥ ಶಿವರಾತ್ರಿಯನ್ನು ನಮ್ಮ ದೇಶಾದ್ಯಂತ ಇರುವಂಥ ಪ್ರಸಿದ್ಧವಾದಂಥ ಶಿವನ ಕ್ಷೇತ್ರಗಳಾದಂಥ ಕಾಶಿ ವಿಶ್ವೇಶ್ವರ ಮತ್ತು ಗೋಕರ್ಣದ ಮಹಾಬಲೇಶ್ವರ, ರಾಮೇಶ್ವರದ ರಾಮಲಿಂಗೇಶ್ವರ ಮತ್ತು ಶ್ರೀಶೈಲದ ಮಲ್ಲಿಕಾರ್ಜುನ ಇಂಥ ಪ್ರಸಿದ್ಧ ಪುರಾಣ ಪ್ರಸಿದ್ಧವಾದಂಥ ದೇವಾಲಯಗಳಲ್ಲೆಲ್ಲ ಈಶ್ವರನನ್ನು ಕುರಿತು ವಿಶೇಷ ಪೂಜೆ ನಡೆಸಲಾಗುತ್ತೆ. ಆದ್ದರಿಂದ ಇಂಥ ಮಹಾಶಿವರಾತ್ರಿಯು ಎಲ್ಲರಿಗೂ ಕೂಡ ಸನ್ಮಂಗಳವನ್ನುಂಟು ಮಾಡಲಿ. ಯಾಕೆಂದರೆ ಪರಶಿವ ಅತ್ಯಂತ ದಯಾಮಯ. ಆ ದಯಾಮಯನಾಗಿದ್ದರಿಂದಲೇ ಆ ಹಾಲಾಹಲ ಉತ್ಪತ್ತಿಯಾಗಿದ್ದನ್ನು ತಾನೇ ಕುಡಿದು ಅದ ನೀಲಕಂಠನಾಗಿ ಪ್ರಕಟಗೊಂಡ ಅನ್ನುವಂಥ ಹಿನ್ನೆಲೆ ಇದೆ. ಆದ್ದರಿಂದ ಅಂತಹ ದಯಾಮಯನಾದಂಥ ಆ ದಯಾಮಯನಾದ ಶಿವ ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷವಾದ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.